ನಾನು ಮತ್ತೆ ನಾಗಭೂಷಣ್ ದೇಶಪಾಂಡೆ ಬರೆದಿದ್ದು. ಆ, ಕಥೆ ನಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇನೋ ನಾವು ಎರಡ್ ಸಾವಿರದ ಹತ್ತೊಂಬತ್ತು ಡಿಸೆಂಬರ್ ಮೂವತ್ತೊಂದಕ್ಕೆ ಅವನು ಈ ಚಿತ್ರದ ಐಡಿಯಾ ಹೇಳಿದ್ದು. ಐಡಿಯಾ ಹೇಳ್ತಿದ್ದಂಗೆ ಇಷ್ಟ ಆಯಿತು, ವರ್ಕ್ ಮಾಡೋಣ ಅಂತ ಕೂತ್ಕೊಂಡ್ವಿ. ಆದ್ರೆ ಟ್ವೆಂಟಿ ಟ್ವೆಂಟಿ ಮಾರ್ಚಿಂದ ಏನಾಯ್ತು ಅಂತ ನಿಮ್ಮೆಲ್ರಿಗೂ ಗೊತ್ತು. ಸೊ ಲಾಕ್ಡೌನ್ ಆಯಿತು, ಸೊ ನಾವು ಕೆಲಸ ಮಾಡೋಕ್ಕಾಗಲಿಲ್ಲ. ಸೊ ಟ್ವೆಂಟಿ ಟ್ವೆಂಟಿನಲ್ಲಿ ನಾವು ಬರೆಯೋದಕ್ಕೆ ಶುರು ಮಾಡಿದ್ವಿ. ಟ್ವೆಂಟಿ ಒನ್ನಲ್ಲಿ ನಮ್ಮ ಸ್ಕ್ರಿಪ್ಟ್ ರೆಡಿ ಆಗಿತ್ತು. ನಾವು ಅದನ್ನ ಧನಂಜಯ್ಗೆ ಹೇಳಿದ್ವಿ, ಗೆಳೆಯ ಡಾಲಿ ಧನಂಜಯ್ಗೆ ಹೇಳಿದ್ವಿ. And he was very very excited. We travelled. ಆದರೆ ಅದಾದ ನಂತರ we thought we need a very very new face for this. ಒಂದು ಒಂದು ಸ್ಟ್ರೈಕಿಂಗ್ ಆಗಿರೋ, ಯಾರು ಎಲ್ಲೂ ನೋಡ್ದಲೇ ಇರುವಂತ ಒಂದು ಮುಖ ಈ ಆ, ಈ ಪಾತ್ರಕ್ಕೆ ಬೇಕು ಅಂತ. ಅದಕ್ಕೋಸ್ಕರ ನಾವು ತುಂಬಾ ಕೇರ್ಫುಲಿ ಕಾಸ್ಟ್ ಮಾಡಿರೋ ಆ, ಇದು. And to our greater delight, Sanchit really got excited. ನಾವು ಇದನ್ನ ಹೇಳಿದಾಗ he got all the nitty-gritties. ನಾವ್ ಏನೇನ್ ಮಾತಾಡ್ಬೇಕು, ನಾವು ಯಾವ್ಯಾವ ಸೂಕ್ಷ್ಮಗಳನ್ನ ಸ್ಕ್ರಿಪ್ಟ್ ಅಲ್ಲಿ ಇನ್ಕಲ್ಕೇಟ್ ಮಾಡ್ಕೊಂಡಿದ್ವಿ, ಅದೆಲ್ಲ he got he understa he understood everything. ತುಂಬಾ ಕ್ರಿಕೆಟ್ ಅಂಶಗಳಿದೆ, ತುಂಬಾ ಸಿನಿಮಾ ಅಂಶ ಇದೆ, ತುಂಬಾ ಅಂಶಗಳಿದೆ ಈ ಫಿಲ್ಮ್ ನಲ್ಲಿ. ಸೊ ಅದೆಲ್ಲಾನು ಸಂಚಿತ್ಗೆ ತುಂಬಾ ನೀಟಾಗಿ ಅರ್ಥ ಆಯ್ತು. And so probably I think ಇದು ಇದು ಹಿಂಗೆ ಆಗ್ಬೇಕಾಗಿತ್ತು. ಸೊ ಇದರ ಈ ಚಿತ್ರದ ಡೆಸ್ಟಿನಿ ಇದೇ ತರ ಇತ್ತು. ಕಾರ್ತಿಕ್ ಅವರು ಹೇಳಿದಾಗೆ, ಸೊ ಇದು ಡೆಸ್ಟಿನಿ, ಸೊ ಇದು ಹಿಂಗೆ ಆಗ್ಬೇಕಾಗಿತ್ತು. ಸೊ ಈಗ ಆಗ್ತಾ ಇರೋದು ತುಂಬಾ ಆ, ಒಳ್ಳೇದು. ಅಂಡ್ ಇದಕ್ಕೆ ತುಂಬಾ ಆ, ಒಳ್ಳೆ ಸಿನಿಮಾ ಆಗುತ್ತೆ. ಅಂಡ್ ಎಲ್ಲರೂ ಇನ್ನೊಂದಷ್ಟು ಇನ್ನೊಂದಷ್ಟು ವರ್ಷ ಇದನ್ನ ರಿವಿಸಿಟ್ ಮಾಡೋ ಥರದ ಸಿನಿಮಾ ಆಗುತ್ತೆ ಅಂತ ಅಂತೂ ನಾನು ನಿರ್ದೇಶಕನಾಗಿ ನಾನು I can I can promise.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.